ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಬ್ಲೌಸ್ ಪೀಸ್ ಇವ್ರು ಕೊಟ್ಟಿದ್ದರು. ನಾನೇನು ಮಾಡಿದ್ದೆ ಅಂತಂದರೆ, ನಾರ್ಮಲ್ ಥರ 2.5 ಇಂಚನ್ನು ತೆಗೆದುಕೊಂಡು ಸ್ಟಿಚ್ ಮಾಡಿದ್ದೆ. ಅದೇನಾಯಿತು ಅಂದರೆ, ಪಾಪ ಅವ್ರಿಗೆ ಫ್ರಂಟ್ ತುಂಬಾ ತುಂಡ ಆಯಿತು. ಹಂಗಾಗಿ ನಾನು ಹೇಳಿದೆ, ಬ್ಲೌಸ್ ಪೀಸ್ ತಂದು ನಾನು ಹೊಲ್ಕೊಡ್ತೀನಿ. ಯಾಕಂದರೆ ನಾವು ತಪ್ಪು ಮಾಡಿರೋದನ್ನು ನಾವೇ ಸರಿ ಮಾಡ್ಕೊಬೇಕು. ಅವ್ರು ಗೋಲ್ಡ್ ಕಲರ್ ಕೊಟ್ಟಿದ್ರು. ಆಮೇಲೆ ಕೇಳಿದ್ರು, ಸೇಮ್ ಕೊಟ್ಟಿದ್ರು, ಆದರೆ ಗೋಲ್ಡಿಶ್ ಕಲರ್ ಕೊಟ್ಟಿದ್ರು. ಆಮೇಲೆ ನಾನು ಕೇಳಿದ್ದಕ್ಕೆ ಮೆರೂನ್ ಕಲರೇ ತೊಗೊಂಬನ್ನಿ, ಎಲ್ಲದಕ್ಕೂ ಆಗುತ್ತೆ ಅಂದರು. ನಾನು ತೊಗೊಂಬಂದಿದ್ದೀನಿ. ಇಲ್ಲಿ ಬಂದು ಒಂದು ಚಿಕ್ಕ ಪಾಪುಗೆ ಒಂದು ಕ್ರಾಪ್ ಟಾಪ್ ಹೊಲಿಬೇಕು. ಹಂಗಾಗಿ 1 ಮೀಟರ್ 1.10, ಅಂದರೆ 1 ಮೀಟರ್ ಮೇಲೆ 10 ಸೆಂಟಿಮೀಟರ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅದಕ್ಕೆ ಏನ್ಬಿಟ್ಟು ಈಗ ನಾನು ತೋಳು ಬಂದು ಇವ್ರದ್ದು ಮೈಯಳತೆ ತೊಗೊಂಡೆ. ಯಾಕಂದರೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಮೈಯಳತೆ ತೆಗೆದುಕೊಂಡೆ. ಇವ್ರಿಗೆ ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಬ್ಲೌಸ್ ಉದ್ದಕ್ಕಿಂತ 3 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಅಪೆಕ್ಸ್ ಪಾಯಿಂಟನ್ನು ತುಂಬ ಡೌನ್ ಇರೋದ್ರಿಂದ ಹಾಗಾಗಿ ತೊಗೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು 15 ಇಂಚು, ಫ್ರಂಟಲ್ಲಿ ನಾನು 18 ಇಂಚನ್ನು ತೆಗೆದುಕೊತೀನಿ. ರೆಡಿ ಬಂದು 15 ಇಂಚು ಬ್ಲೌಸ್ ಲೆಂತು, ಕಂಕ್ಳು 17, ತೋಳಿನ ಉದ್ದ 10 ಇಂಚು, ಅಂದರೆ ತೋಳಿನ ಮುಂಭಾಗ ಇದು ಬಂದು 11 ಇಂಚು ಟೋಟಲ್ ಆಗಿ, ಸೊಂಟ 28 ಇಂಚು, ಫ್ರಂಟ್ ಡೀಪ್ ಬಂದು 7 ಇಂಚಸ್ಸು, ಬ್ಯಾಕ್ ಡೀಪ್ ಬಂದು 11 ಇಂಚು, ಶೋಲ್ಡರ್ ಬಂದು 14 ಇಂಚಿದೆ, ಚೆಸ್ಟ್ ಬಂದು 38. ಅಂದರೆ ಇದು ಮಿಡಲ್ ಚೆಸ್ಟ್ ಅಲ್ಲ, ಅಪ್ಪರ್ ಚೆಸ್ಟು. ನಾವಿಲ್ಲಿ ಎಕ್ಸ್ಟ್ರಾ ತಗೊತೀನಿ ಸೈಡಲ್ಲಿ. ಹೆವಿ ಚೆಸ್ಟ್ ಇದ್ದಾಗ ಯಾವ ರೀತಿ ಅಳತೆ ತಗೊಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಲೈನಿಂಗು ಕೂಡ ಆ ಕ್ರಾಪ್ ಟಾಪ್ಗೂ ಬೇಕು ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತಂದಿದ್ದೀನಿ. ಮಿಕ್ಕಿರೋದನ್ನು ನಾನು ಕ್ರಾಪ್ ಟಾಪ್ಗೆ ಕಟಿಂಗ್ ಮಾಡ್ಕೊತೀನಿ ಇಲ್ಲಿ. ಮತ್ತು ಇದಕ್ಕೆ ಏನು ಇಲ್ಲ, ಏನು ಡಿಸೈನ್ ಇಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗಿ ಸ್ಟಿಚ್ ಮಾಡ್ತೀನಿ ಇದನ್ನು. ತೋಳಿಗೆ ನೋಡಿ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಅವ್ರು 10 ಇಂಚ್ ಹೇಳಿದ್ದಾರೆ, ಹಂಗಾಗಿ 10 ಇಂಚ್ಗೆ ನಾನು ಕಟಿಂಗನ್ನು ಮಾಡ್ಕೊತೀನಿ. ನೋಡಿ, ಇಲ್ಲಿ ಸರಿಯಾಗಿ ಇರಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಮಾರ್ಕಿಂಗನ್ನು ಹಾಕೊಳ್ಳೋಣ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗನ್ನು ಸೇಮ್ ಕಟಿಂಗ್ ಮಾಡ್ಕೊಬೇಡಿ. ಮೇನ್ ಫ್ಯಾಬ್ರಿಕನ್ನು ಒಂದು ಸ್ವಲ್ಪ ಜಾಸ್ತಿ ನಂಗೆ ಕಟ್ ಮಾಡ್ಕೊಂಡಿರಿ, ಲೈನಿಂಗನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಥ್ರೆಡ್ ಪೈಪಿಂಗ್ ಮಾಡೋಕ್ಕಾಗಿರ್ಬೋದು, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗ ನಾನು ಬ್ಲೌಸ್ ತೋಳಿನ ಉದ್ದ ಬಂದು 10 ಇಂಚು ರೆಡಿ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. 11 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಏನು ಸ್ಟಿಚಿಂಗ್ ಬೇಕೋ ಅದಕ್ಕೋಸ್ಕರ.
ಮತ್ತು ಇದಕ್ಕೆ ಬಂದು ನಾನು 3 ಇಂಚು ಅಥವಾ 3.5 ಇಂಚು ಎಕ್ಸ್ಟ್ರಾ ತಗೊತಾ ಇದ್ದೀನಿ. 3.5 ಇಂಚು, 10 ಇಂಚು ಇರೋದ್ರಿಂದ 3.5 ಇಂಚು ಇದನ್ನು ತೆಗೆದುಕೊತಾ ಇದ್ದೀನಿ. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ತೋಳಿನ ಕಂಕುಳು ಬಂದು 17 ಇಂಚಿದೆ. 17ರಲ್ಲಿ ಅರ್ಧ ತೆಗೆದುಕೊಳ್ಳೋಣ. ಅಲ್ಲಿ ಇನ್ನೊಂದು ಸ್ವಲ್ಪ ಮೈನಸ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಇದು ನಾವು ಅಳತೆ ತೆಗೆದುಕೊಬೇಕಾದ್ರೆ ಏನಾಗುತ್ತೆ ಅಂದರೆ 8.5 ಐತೆ, ನಾನು 8 ಇಂಚ್ಗೆ ಹೋಗ್ತೀನಿ. 8 ಇಂಚು ಸಾಕಾಗುತ್ತೆ. ತುಂಬ ಜಾಸ್ತಿ ಎಲ್ಲ ಬೇಡ, ಹಾಫ್ ಇಂಚ್ ಕಡಿಮೆ ನನಗೆ ಇಟ್ಕೊಳ್ಳಿ. ಯಾಕಂದರೆ ತುಂಬ ಲೂಸ್ ಆಗೋ ಚಾನ್ಸಸ್ ಇರುತ್ತೆ ನೀವು ಅಷ್ಟು ತೆಗೆದುಕೊಂಡ್ರೆ. ನೋಡಿ, ಇಲ್ಲಿ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಬಂದು ನಮ್ಮದು ಕಟಿಂಗ್ ಆಯಿತು ತೋಳು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಬಾಡಿ ಪಾರ್ಟನ್ನು ಕಟ್ ಮಾಡೋದಕ್ಕೆ ನಾನಿಲ್ಲಿ ಏನು ಬಟ್ಟೆ ಇದೆಯೋ ಇದನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಚೆಸ್ಟ್ ಬ್ಲೌಸ್ ಉದ್ದ ಬಂದು 15, ನಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಚೆಸ್ಟು ಬಂದು 38, 38 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಇದು. 9.5 ತೊಗೊಬೇಕು ನಮ್ಮದು ಚೆಸ್ಟ್ ಬಂದು 9.5. ಆದರೆ ನಾನು ಬ್ಯಾಕಲ್ಲಿ 9 ಇಂಚನ್ನು ತೆಗೆದುಕೊತಾ ಇದ್ದೀನಿ, ಹಾಫ್ ಇಂಚ್ ಲೆಸ್ ಮಾಡ್ತಾ ಇದ್ದೀನಿ. 9 ಇಂಚನ್ನು ತೆಗೆದುಕೊಳ್ಳೋಣ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸಿನ ಉದ್ದ ಬಂದು 15 ಇದೆ, 16 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ನೋಡಿ, ಇಲ್ಲಿ ಇವ್ರಿಗೆ ಯಾವುದೇ ಡೋರಿ ಆ ಥರ ಏನು ಹಾಕಲ್ಲ ಇರೋದ್ರಿಂದ ನೆಕ್ಕಿನ ಅಗಲ ಬಂದು ಇಲ್ಲಿ ಮತ್ತೆ ಥ್ರೆಡ್ ಪೈಪಿಂಗ್ ಎಲ್ಲ ಮಾಡೋದ್ರಿಂದ 1.75 ತಗೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, 1.75ಗೆ 2 ಇಂಚು ಸಹ ನಾನು ತೆಗೆದುಕೊಂಡಿಲ್ಲ, 1.75 ತೆಗೆದುಕೊಂಡಿದ್ದೀನಿ. ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡ್ತೀವಿ, ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಇನ್ನೊಂದು ಸ್ವಲ್ಪ ಈ ಕಡೆ ಬರುತ್ತೆ. ಹಂಗಾಗಿ ನಾನಿಲ್ಲಿ 3 ಇಂಚು ಶೋಲ್ಡರ್ ಬಂದು 3 ಇಂಚ್ ತೊಗೊತೀನಿ, 2.5 ನಮಗೆ ರೆಡಿ ಸಿಗುತ್ತೆ. ಇಲ್ಲೂ ಕೂಡ ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಕೂಡ ಹಾಫ್ ಇಂಚ್ ಹೋಗ್ಬಿಟ್ಟು ನಮಗೆ 2.5 ರೆಡಿ ಪರ್ಫೆಕ್ಟಾಗಿ ನಮಗೆ 2.5 ಇಂಚು ರೆಡಿ ಸಿಗುತ್ತೆ. ಹಂಗಾಗಿ ನಾವಿಲ್ಲಿ ನೀವು ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತೆಗೆದುಕೊಂಡಾಗ ಇಷ್ಟಕ್ಕೆ ನಾನು ಇವ್ರಿಗೆ 5.75ಗೆ ಆರ್ಮೋಲ್ ರೌಂಡಿಂಗನ್ನು ತೆಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ನಾವು ಏನು ತೆಗೆದುಕೊಂಡಿದ್ದೀವಿ ನೋಡಿ, ಇಲ್ಲಿದೆ ಅವ್ರದ್ದು ಚೆಸ್ಟ್ ಲೈನ್ ಬಂದು ಇಲ್ಲಿದೆ. ಇಲ್ಲಿ ತುಂಬ ಕಡಿಮೆ ತೆಗೆದುಕೊಂಡ್ಬಿಟ್ಟಿದ್ದೀವಿ. ಹಿಂಗೆ ಹಾಕಿದ್ರೆ ಇದು ಫುಲ್ಲು ಟೈಟ್ ಆಗೋ ಚಾನ್ಸಸ್ ಇರುತ್ತೆ ನಾವು ಅಳತೆ ತಗೊಂಡಾಗ. ಹಂಗಾಗಿ ನಾವಿಲ್ಲಿ ನಾರ್ಮಲ್ ಆಗಿ 2.5 ನೆಕ್ಕು 3 ಇಂಚು ಶೋಲ್ಡರು ತಗೊಂತಿದ್ವಲ್ಲ, ಇಲ್ಲಿ ಆ ಥರ ಲೆಕ್ಕ ಹಾಕೊಂಡು ಇಲ್ಲಿಂದ ಒಂದು ಲೈನನ್ನು ಎಳ್ಕೊಳ್ಳಿ ನೀಟಾಗಿ.
ಅಥವಾ ಇಲ್ಲಿ ಸೇಮ್ ನೇರಕ್ಕೆ ಇಲ್ಲಿ ಒಂದು ಲೈನ್ ಎಳ್ಕೊಂಡು ಅದನ್ನು ನೀವೇನು ಮಾಡಬೇಕಾಗತ್ತೆ, ಏನು ನೀವು ಎಳ್ಕೊಂಡಿದ್ದೀರಾ, ನೀಟಾಗಿ ಮಾಡ್ಕೊಂಡಿದ್ದೀರಲ್ವ, ಕರೆಕ್ಟಾಗಿ ಹಾಕೊಂಡಿದ್ದೀರಾ, ಅಲ್ಲಿಗೆ ಒಂದು ಕರೆಕ್ಟ್ ಲೈನನ್ನು ಹಾಕೊಳ್ಳಿ. ಇಲ್ಲಿಂದ ಒಂದು ಫ್ರೆಂಚ್ ಕರ್ವ್ ಸಹಾಯದಿಂದ ನೀವೇನು ಅಳತೆ ಎಲ್ಲ ಆ ಥರ ಎಲ್ಲ ತೆಗೆದುಕೊಳ್ಳೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ಒಂದು ಫ್ರೆಂಚ್ ಕರ್ವ್ ತೆಗೆದುಕೊಂಡು ನೀಟಾಗಿ ಒಂದು ಶೇಪನ್ನು ಈ ಲೈನ್ ಕೂಡೋ ಥರ ಒಂದು ಶೇಪನ್ನು ಹಾಕೊಂಬಿಡಿ, ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಬಂದಾಗ ನಾವು ಶೇಪ್ ಹಾಕಿದಾಗ ಆಟೋಮೆಟಿಕಲಿ ಶೇಪ್ ಹಾಕೋದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಕೆಳಗಡೆಗೆ ಬರುತ್ತೆ. ಆವಾಗ ನಮ್ಮದು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ, ನಿಮಗೂ ಗೊತ್ತಾಗುತ್ತೆ. ಸುಮ್ಮನೆ ಏನು ನಾವು ಹೇಳಿದ್ರು ಕೂಡ. ಮತ್ತು ಇಲ್ಲಿ ಡಾಟ್ ಅಂತ ಏನು ಹಿಡಿತೀವಿ ನಾವಿಲ್ಲಿ ಡಾಟ್ ಹಿಡಿತೀವಲ್ವ, ಡಾಟ್ ಹಿಡಿದಾಗ ನೋಡಿ ಇಲ್ಲಿ ನಾನು ಡಾಟ್ ಎಷ್ಟು ಹಿಡಿತೀವೋ ಅಷ್ಟನ್ನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಮತ್ತೆ ಸ್ಟ್ರೈಟ್ ಲೈನನ್ನು ಹಾಕೊಳ್ಳೋಣ. ನೋಡಿ ಸ್ಟ್ರೈಟ್ ಲೈನ್ ಇಷ್ಟು ಬಂದು ನಮ್ಮದು ಕ್ರಾಸ್ ಬಂತು, ಇಷ್ಟು ಕ್ರಾಸ್ ಬಂತು ಸ್ಟ್ರೈಟ್ ಲೈನ್ಗೆ. ಅದನ್ನು ನಾನು ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ಡಾಟ್ ಥರ ಹಿಡಿದ್ಬಿಟ್ಟೆ ಕಟ್ ಮಾಡ್ಕೊಳ್ಳಿ, ಅವಾಗ ಏನಾಗುತ್ತೆ ನಿಮ್ಮದು ಸರಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಕ್ರಾಸ್ ಇರ್ಬೋದು, ಡಾಟ್ ಹಿಡಿದಾಗ ಕರೆಕ್ಟ್ ಆಗುತ್ತೆ ಅದು. ಮತ್ತು ಇಲ್ಲಿ ನೆಕ್ಕು ಕೂಡ ನಾನು ತೆಗೆದ್ಬಿಡ್ತೀನಿ. ನೆಕ್ಕು ಬಂದು 11 ಇಂಚ್ ಹೇಳಿದ್ದಾರೆ ಅವರು. ನೋಡಿ ಇಲ್ಲಿಂದ ನಾನು 11 ಇಂಚ್ಗೆ ಮಾಡ್ಕೊತೀನಿ, ಯಾಕಂದರೆ ಇಲ್ಲಿ ಹಾಫ್ ಇಂಚು ಕೆಳಗಡೆಗೆ ಬರುತ್ತೆ, ಇಲ್ಲೂ ಹಾಫ್ ಇಂಚ್ ಕೆಳಗಡೆಗೆ ಬರುತ್ತೆ. ಸ್ಟಿಚಿಂಗಿಗೆ ಅಂತ ಹಾಫ್ ಇಂಚ್ ಹಾಕ್ತೀವಿ, ಇಲ್ಲೂ ಥ್ರೆಡ್ ಪೈಪಿಂಗ್ ಕೊಟ್ಟಾಗ ಹಾಫ್ ಇಂಚ್ ಕೆಳಗಡೆಗೆ ಬರುತ್ತೆ. 11 ಇಂಚಿಗೆ ತೆಗೆದುಕೊಂಡ್ರೆ ಕರೆಕ್ಟಾಗಿ ನಮ್ಗೆ 11 ಇಂಚಿಗೆ ಸಿಗುತ್ತೆ. ಮತ್ತು ಇಲ್ಲಿ ಬಂದು 3.5 ಇಂಚ್ವರೆಗೂ ನಾನು ಡೀಪನ್ನು ತೆಗೆದುಕೊತೀನಿ. ಅಗಲ ಸಾರಿ ವಿಡ್ತನ್ನು ತೆಗೆದುಕೊತಾ ಇದ್ದೀನಿ. ಏನು ಈ ಮಾರ್ಕ್ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಇಲ್ಲಿ ಫಸ್ಟ್ನೇ ಲೈನ್ ಏನು ಹಾಕ್ಕೊಂಡಿದ್ದೀನಿ ಅಲ್ಲಿಗೆ ಹಾಕ್ಕೊತೀನಿ. ಯಾಕಂದರೆ ನಾವು ಇಲ್ಲಿಗೆ ತಗೊಂಡಿರೋದು ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ಅಂತ ಹೇಳಿದ್ದೆ ನಾನು. ನೋಡಿ ಒಂದು ಮುಕ್ಕಾಲ್ಗೆ ನಾನು ತೆಗೆದುಕೊಂಡಿದ್ದೀನಿ. ಇದು ಅಷ್ಟೇ ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ, ಅಥವಾ ನೀವು ಕೈಲಿ ಬೇಕಾದರೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ ನಾನು. ನೋಡಿ ನಮ್ಮ ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈ ಥರನೇ ಮಾಡ್ಕೊಬೇಕು, ಇಲ್ಲಿ ಎಕ್ಸ್ಟ್ರಾ ತಗೊಂಡ್ಲೇಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ನಿಮ್ಮ ಬ್ಲೌಸ್ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲೂ ಅಷ್ಟೇನೇನೆ ನಾನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವೇನೇ ಮಾಡ್ಕೊಳ್ಳಿ, ನಿಮ್ಮ ಲೈನ್ ಏನಿರುತ್ತೆ ಮಾರ್ಕಿಂಗ್ ಅದನ್ನು ಬಿಟ್ಟು ಕಟ್ ಮಾಡ್ಕೊಳ್ಳಿ, ಆವಾಗ ನಮ್ಮ ಬ್ಲೌಸ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ.
ಥ್ರೆಡ್ ಪೈಪಿಂಗ್ ಕೊಟ್ಟು ಹೊಲ್ದಾಗ ತುಂಬ ಚೆನ್ನಾಗಿ, ನೀವು ಎಷ್ಟೇ ಡೀಪ್ ಇಟ್ಕೊಳ್ಳಿ, ನಾವು ಶೋಲ್ಡರನ್ನು ಮೇಲ್ಗಡೆ ಕಡಿಮೆ ತೆಗೆದುಕೊಂಡಾಗ ಎಲ್ಲೂ ಕೂಡ ಡ್ರಾಪ್ ಅಂತ ಆಗಲ್ಲ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ತಗೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ನನಗೆ ಬೆಡ್ ಪಟ್ಟಿ ಇಲ್ಲಿ ಸಿಗಲ್ಲ ಫ್ರೆಂಡ್ಸ್, ಯಾಕಂದರೆ ಇವ್ರದ್ದು ಬ್ಲೌಸಿನ ಉದ್ದ 15 ಇದೆ, ಹಂಗಾಗಿ ಇಲ್ಲಿ ನನಗೆ 16 ಇಂಚ್ ಸಿಗೋದು. ಹಂಗಾಗಿ ನಾನು ಬೆಡ್ ಪಟ್ಟಿನ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. 3 ಇಂಚು ಕಡಿಮೆ ಮಾಡಬೇಕು. ನಾನು ಏನು ಬೆಡ್ ಪಟ್ಟಿಗೆ ಅಂತ 3.5 ಇಂಚ್ ಎಕ್ಸ್ಟ್ರಾ ತಗೊತೀನಿ. ಆ 3.5 ಇಂಚನ್ನು ಲೆಸ್ ಮಾಡೋಣ. 18 ಇಂಚಲ್ಲಿ 18 ತಗೊತೀನಿ ಅಂತ ಹೇಳಿದ್ದೀನಿ. 18ರಲ್ಲಿ 3.5 ಇಂಚನ್ನು ಲೆಸ್ ಮಾಡಿದ್ರೆ ನಾವು ಎಷ್ಟು ಬರುತ್ತೆ? 3 ಇಂಚು, ಸಾರಿ ಫ್ರೆಂಡ್ಸ್, 3.5 ಇಂಚ್ ಇಲ್ಲಿಗೆ ಬರೋದು, 3 ಇಂಚ್ ಲೆಸ್ಸನ್ನು ಮಾಡ್ತೀನಿ. ಆವಾಗ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ, ಇಲ್ಲಿಂದ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ ನೋಡಿ. ಇಟ್ಕೊಂಡು 3 ಇಂಚ್ ನೋಡಿ, ಯಾಕಂದರೆ 3 ಇಂಚ್ ಯಾಕೆ ಮಾಡಿದ್ದೀರ, ಸೆಂಟ್ರಲ್ 3 ಇರುತ್ತೆ, ಇಲ್ಲಿ ಬಂದು ಕ್ರಾಸಾಗಿ ನಾವು ತಗೊಂಡಿರ್ತೀವಲ್ವಾ, ಹಂಗಾಗಿ ಈಗಲೂ ಕೂಡ ಅದೇ ಥರ ನಾವು ಮಾರ್ಕನ್ನು ಹಾಕೊಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡೆ ಕರೆಕ್ಟಾಗಿ. ಬೆಡ್ಪಟ್ಟಿ ನಾನು ಎಕ್ಸ್ಟ್ರಾ ಕಟ್ಟಿಂಗನ್ನು ಮಾಡ್ಕೊತೀನಿ. ಇಲ್ಲಿ ಬಂದು ನಮ್ಮ ಏನು ಇದಿದೆ, ಇಲ್ಲಿಂದ 1.5 ಇಂಚ್ಗೆ ನಾನು ತೊಗೊತಾ ಇದ್ದೀನಿ. ಯಾಕಂದರೆ ನಾವು ಬ್ಲೌಸಿನ ಉದ್ದವನ್ನು ಜಾಸ್ತಿ ತಗೊಂಡಿದ್ದೀವಿ. ಬ್ಲೌಸ್ ಉದ್ದ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ಈ ಪಾಯಿಂಟಿಂದ 1.5 ಇಂಚ್ಗೆ ಜಾಸ್ತಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿಂದ ನಾನು ಬಂದು 3 ಇಂಚ್ಗೆ ಫಸ್ಟ್ ಪಾಯಿಂಟ್ ಬಂದು 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಬಂದು ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ 3.5 ಇಂಚಸ್ಗೆ ಫಸ್ಟು ನನಗೆ ಚೆಸ್ಟ್ ಸಿಗ್ತದ ಒಂದ್ಸಲ ಚೆಕ್ ಮಾಡಿಬಿಡೋಣ. ಇವ್ರದ್ದು 9.5 ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ 10 ಇಂಚು, ಸರಿನಾ? 10 ಇಂಚ್ಗೆ ನಾನೇನು ಮಾಡ್ತಾ ಇದ್ದೀನಿ, ನೀಟಾಗಿ ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಬೆಲ್ಟ್ ಪಟ್ಟಿ ಹತ್ರ ಇವ್ರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ ಎಕ್ಸ್ಟ್ರಾ ತಗೊಂಡ್ಲೇಬೇಕು ನಾವು, ಇಲ್ಲಾಂದ್ರೆ ಏನಾಗುತ್ತೆ, ಪರ್ಫೆಕ್ಟಾಗಿ ನಮಗೆ ಬ್ಲೌಸ್ ಅನ್ನೋದು ಸಿಗಲ್ಲ. ಆಮೇಲೆ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ತೊಗೊಂಡ್ಲೇಬೇಕು ನಾವು. ಈ ಥರ ನೋಡಿ ಇಲ್ಲಿ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಮಗೆ ಬೇಕೇ ಬೇಕು ಇಷ್ಟು. ಇಲ್ಲೂ ಕೂಡ ನಾವೇನು ಮಾಡೋಣ, ಸ್ವಲ್ಪ ಕಟ್ ಮಾಡಿ ತೆಗೆದುಬಿಡೋಣ. ಈ ಪಾರ್ಟಲ್ಲಿ ಮಾತ್ರ ನಮ್ಮ ಚೆಸ್ಟ್ ಏನು ಬರುತ್ತೆ ಅಲ್ಲಿ ಉಳಿಸ್ಕೊಂಡಿದ್ದೀನಿ ನಾನು. ನೆಕ್ಕಿನ ಅಗಲ ಬಂದು 2.5 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವು 3 ಇಂಚು ಅಷ್ಟನ್ನೇ ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ 5.5, 5.75ಗೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ.
ಇಲ್ಲಿ ನಾವು ಯಾವುದನ್ನು ಕೂಡ ಹೆಚ್ಚಿಸ್ಕೊಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಆಲ್ರೆಡಿ ನೆಕ್ ಎಷ್ಟು ತೊಗೊಬೇಕೋ ಅಷ್ಟು ತೊಗೊಂಡಿದ್ದೀವಿ, ಶೋಲ್ಡರ್ ಎಷ್ಟು ತೊಗೊಬೇಕೋ ಅಷ್ಟನ್ನು ತೆಗೆದುಕೊಂಡಿರೋದ್ರಿಂದ ನೀಟಾಗಿ ಒಂದು ಶೇಪನ್ನು ಈ ರೀತಿ ಹಾಕ್ಕೊಂಬಿಡಿ. ಶೇಪ್ ಆಯಿತು. ಈಗ ನಮ್ಮದು ಇಲ್ಲೂ ಕೂಡ ತಗೊಂಡಾಯಿತು. ನೆಕ್ಕಿನ ಡೀಪು ಬಂದು ಫ್ರಂಟಲ್ಲಿ 7 ಇಂಚಸ್ ಹೇಳಿದ್ದಾರೆ. 7 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಯಾವುದೇ ನೀವು ಹೆಚ್ಚಿಸೋದ ಅವಶ್ಯಕತೆ ಎಲ್ಲ ಏನಿಲ್ಲ, ಏನಿರುತ್ತೋ ಅದಕ್ಕೆ ಒಂದು ಶೇಪನ್ನು ಕೊಡಬೇಕಾಗತ್ತೆ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಳ್ಳಿ ಅಷ್ಟೇನೆ. ಫಸ್ಟ್ ಡಾಟ್ ಬಂದು ಈ ಥರ ಇಟ್ಕೊಳ್ಳಿ ಒಂದು. ಇದು ಬಂದು ನಾನು 3.5 ಇಂಚು ಮೊದಲೇ ಹೇಳಿದ್ದೀನಿ, ಹೆವಿ ಚೆಸ್ಟ್ ಇರೋದ್ರಿಂದ ಜಾಸ್ತಿ ಬೇಕು. 3.5 ಅಥವಾ 3.25ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಬಂದು ಹೈಟ್ ಈ ಥರ ಕೊಡೋಣ. ಮತ್ತು ಇಲ್ಲಿ ತೆಗೆದುಕೊಂಡಿದ್ದೀನಿ, ಇಲ್ಲೂ ಕೂಡ ಒಂದು ಡಾಟನ್ನು ಹಿಡಿತೀನಿ ನಾನು ಇವ್ರಿಗೆ, ಯಾಕಂದರೆ ಈ ಪಾರ್ಟ್ ತುಂಬ ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಿಡಿತೀನಿ. ಹೆವಿ ಚೆಸ್ಟ್ ಇರೋರಿಗೆ ನಾವು ಈ ರೂಲ್ಸನ್ನು ಫಾಲೋ ಮಾಡಬೇಕು. ಇನ್ನು ತುಂಬ ಜಾಸ್ತಿ ಎಲ್ಲ ಕಟ್ ಮಾಡಿದ್ರೆ ಸ್ವಲ್ಪ ಫಿನಿಶಿಂಗ್ ಹಂಗೆ ಹಿಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಒಂದು ಡಾಟ್ ಹಿಡಿಯೋ ಪ್ರಯತ್ನ ಅಂತೂ ಮಾಡ್ತೀನಿ. ಅವಾಗ ನಾವು ಬ್ಯಾಲೆನ್ಸ್ ಮಾಡಬೇಕಲ್ಲ ಫ್ರಂಟು ಮತ್ತು ಬ್ಯಾಕಿಗೆ. ಕರೆಕ್ಟಾಗಿ ಇಷ್ಟು ಕಟ್ ಮಾಡ್ತೀನಿ. ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ. ಇಲ್ಲಿಂದ ನೋಡಿ ಇಲ್ಲಿ ಕಟ್ ಮಾಡಿದ್ರೆ ಬೆಡ್ ಪಟ್ಟಿ ಏನಿರುತ್ತೆ ಅದು ಕರೆಕ್ಟಾಗಿ ಬರುತ್ತೆ. ಹಂಗಾಗಿ ಇಷ್ಟಕ್ಕೆ ನಾನು ಕಟ್ ಮಾಡ್ತಾ ಇದ್ದೀನಿ. ಮತ್ತು ಬ್ಯಾಕು ಮತ್ತು ಫ್ರಂಟು ನೋಡಿಬಿಟ್ಟು ಆಮೇಲೆ ಬೇಕಾದ್ರೆ ಈ ಡಾಟನ್ನು ಸೈಡ್ ಸ್ಟಿಚ್ ಹಾಕೋದ್ಕಿಂತ ಮುಂಚೆ ಕೂಡ ನಾವು ಇಟ್ಕೊಬೋದು. ಹೆವಿ ಚೆಸ್ಟ್ ಇರೋರ್ಗೆ ಇಲ್ಲೂ ತೊಗೊಬೇಕಾಗುತ್ತೆ. ಇದು ಎಕ್ಸ್ಟ್ರಾ 3 ಇಂಚ್ ಏನು ತೊಗೊತೀವಿ ಅದನ್ನು 3.5 ಇಂಚ್ ತೊಗೊಬೇಕಾಗತ್ತೆ. ಮತ್ತು ಬ್ಲೌಸಿನ ಉದ್ದವನ್ನು 3 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಪ್ಲಸ್ 2.5 ಬದಲು 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಹಂಗಾಗಿ ನಮಗೆ ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ತೋರಿಸ್ತೀನಿ ನಾನು ಇದರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಇದಕ್ಕೇನೂ ಡಿಸೈನ್ ಇಲ್ಲ ಫ್ರೆಂಡ್ಸ್, ಬಂದು ಥ್ರೆಡ್ ಪೈಪಿಂಗ್ ಕೊಡೋದಷ್ಟೇ. ಬ್ಯಾಕಲ್ಲಿ ರೌಂಡು ಥ್ರೆಡ್ ಪೈಪಿಂಗ್ ಅಷ್ಟು ಬಿಟ್ಟರೆ ಇನ್ಯಾವುದು ಇಲ್ಲ. ನಾನು ಹೇಳಿದ್ನಲ್ವ ಪಾಪುಗೆ ಒಂದು ಕ್ರಾಪ್ ಟಾಪ್ ಸ್ಟಿಚ್ ಮಾಡಬೇಕು ಅಂತ. ಓಕೆ, ಇಷ್ಟು ಸಾಕಾಗತ್ತೆ ನನ್ನ ಅವರಿಗೆ ಸ್ಟಿಚ್ ಮಾಡೋದಕ್ಕೆ.
ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಬೆಲ್ಟ್ ಪಟ್ಟಿ, ಸಾರಿ, ಬೆಲ್ಟ್ ಪಟ್ಟಿನ ಕಟಿಂಗ್ ಮಾಡ್ಕೊಬೇಕು. ಇದರೊಳಗೆ ನಾನು ಇಲ್ಲಿ ಬಂದು 3.5 ಏನು ಬೆಲ್ಟ್ ಪಟ್ಟಿ ಇದೆ, 3.5 ಇಟ್ಕೊತಾ ಇದ್ದೀನಿ, ಸಾಕು. ತುಂಬ ಜಾಸ್ತಿ ಎಲ್ಲ ಉದ್ದ ಆಗ್ಬಿಡುತ್ತೆ ಬ್ಲೌಸು. 3.5, ಇಲ್ಲಿ 3 ಇಂಚು. ನೋಡಿ, ನೀಟಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ 2 ಪೀಸು. ಯಾಕಂದರೆ ವೆಲ್ವೆಟ್ ಕೊಡೋದ್ರಿಂದ 3 ಲೇಯರೆಲ್ಲ ಏನು ಬೇಕಾಗಿಲ್ಲ, 2 ಲೇಯರೇ ಸಾಕಾಗತ್ತೆ. ಸಾರಿ ಫ್ರೆಂಡ್, ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಮತ್ತು ಇದಕ್ಕೆ ಏನಕ್ಕೆ ತೋಳಿಗೆ ಬಟ್ಟೆ ಏನು ಕೊಡಬೇಕು ನೋಡಿ, 3 ಪೀಸು ರೆಡಿ ಆಯಿತು. ಇನ್ನೊಂದು ಪೀಸನ್ನು ನಾನು ನೆಕ್ಕಲ್ಲಿ ಉಳಿಯುತ್ತೆ, ಕಟ್ ಮಾಡ್ಕೊತೀನಿ. ನೋಡಿ, ತೋಳಿಗೂ ಸಹ ಪೀಸ್ ರೆಡಿ ಆಯಿತು. ಈ ರೀತಿ ಕಟ್ ಮಾಡ್ಕೊಳ್ಳಿ ಬ್ಲೌಸ್. ಈಗ ಇದನ್ನ ಇಟ್ಕೊಂಡು ನಾನು ಮೇನ್ ಬಟ್ಟೆಯನ್ನು ಕಟ್ ಮಾಡ್ಕೊತೀನಿ. ನಾನು ತೋಳಿಗೆ ಈ ಪಾರ್ಟನ್ನು ಕೊಡ್ತಾ ಇಲ್ಲ, ಅಂದರೆ ಅಷ್ಟನ್ನು ನಾನು ತೆಗೆದುಬಿಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಅವಶ್ಯಕತೆ ಇಲ್ಲ. ಹಂಗಾಗಿ ಇದು ಬಂದು 1 ಮೀಟರ್ಗೆ ಏನಾಗುತ್ತೆ ಅಂದರೆ ತುಂಬ ಬಟ್ಟೆ ಲೆಂತ್ ಜಾಸ್ತಿ ಇರುತ್ತೆ, ಹಂಗಾಗಿ ಜಾಸ್ತಿನೇ ಸಿಗುತ್ತೆ ನಿಮಗೆ. ಇದನ್ನು ನಾನು ಡಬಲ್ ಪಟ್ಟಿಗೆ ಯೂಸ್ ಮಾಡ್ಕೊಬೋದು, ಅಥವಾ ಏನಕ್ಕಾದರೂ ಯೂಸ್ ಮಾಡೋದಕ್ಕೆ ಮಾಡೋಕ್ತೀನಿ ಇದನ್ನು. ಅಥವಾ ನೀವು ಇದನ್ನು ಮಾಡ್ಕೊಬೋದು, ಸಣ್ಣದು ಇದನ್ನು ಯೂಸ್ ಮಾಡಿ.
ಎಲಾಸ್ಟಿಕ್ ಯೂಸ್ ಮಾಡಿ ಇದನ್ನು ಮಾಡ್ಕೊಬೋದು. ತಲೆಗೆ ಹಾಕ್ಕೊತೀವಲ್ಲ ಏರ್ ಬ್ಯಾಂಡು, ಅದನ್ನು ಮಾಡ್ಕೊಬೋದು. ನೋಡಿ, ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ತುಂಬ ಸಣ್ಣಕ್ಕೆಲ್ಲ ಇದ್ದರೆ ನೀವು 1 ಮೀಟ್ರ್ವರೆಗೆಲ್ಲ ತೊಗೊಬೇಡಿ, ಕಡಿಮೆ ತೆಗೆದುಕೊಳ್ಳಿ. ಯಾಕಂದರೆ ಅಷ್ಟೊಂದು ಬಟ್ಟೆ ಎಲ್ಲ ಬೇಕಾಗಲ್ಲ. ಹಾಗಾಗಿ ನೋಡಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತೋಳು ಕಟಿಂಗ್ ಆಯಿತು. ನೀವು ಯಾವ ಕಡೆಯಿಂದ ಯಾವ ಕಡೆಗೆ ಬೇಕಾದರೂ ಕಟ್ ಮಾಡ್ಕೊಬೋದು. ಯಾಕಂದರೆ ಇದರೊಳಗೆ ಫ್ಲವರ್ಸ್ ಹಂಗೆ ಇಟ್ಕೊಬೇಕು ಹಿಂಗೆ ಇಟ್ಕೊಬೇಕು ಅಂತ ಏನಿಲ್ಲ. ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ನಾನಿಲ್ಲಿ ಫ್ರಂಟ್ ಪಾರ್ಟನ್ನು ಉಳಿಸ್ಕೊಂಡು ಇಲ್ಲಿ ಕ್ರಾಪ್ ಟಾಪ್, ಪಾಪುಗೆ ಕ್ರಾಪ್ ಟಾಪ್ ಹೊಲಿಯೋದಕ್ಕೆ ಉಳಿಸ್ಕೊತಾ ಇದ್ದೀನಿ ನಾನು. ನೋಡಿ, ಇದು ಬಂದು ಫ್ರಂಟ್ ಪಾರ್ಟ್ ಆಯಿತು. ಈಗ ನಾವು ಬೆಲ್ಟ್ ಪಟ್ಟಿ ಒಂದನ್ನು ಕಟ್ ಮಾಡ್ಕೊಬೇಕು. ನಾನು ಬೆಲ್ಟ್ ಪಟ್ಟಿ ಬಂದು ಇದ್ರೊಳಗೆ ಕಟ್ ಮಾಡ್ಕೊತೀನಿ.
ಬೆಲ್ಟ್ ಪಟ್ಟಿ ಸಹ ರೆಡಿ ಆಯಿತು. ಇನ್ನು ಉಳಿದಿರೋ ಅಂಥದ್ರಲ್ಲಿ ತುಂಬ ಚಿಕ್ಕ ಅಳತೆ ಫ್ರೆಂಡ್ಸ್, ಹಂಗಾಗಿ ಇದರಲ್ಲಿ ನಾವು 1 ಮೀಟರ್ 1.10 ತಂದಿದ್ವಲ್ಲ, ಇಷ್ಟರಲ್ಲಿ ಅವಳಿಗೆ ತುಂಬ ಚಿಕ್ಕವಳು, ಅವಳಿಗೆ ಆರಾಮಾಗಿ ಇಷ್ಟೇ ಇರೋದು, ಆರಾಮಾಗಿ ಅವಳಿಗೆ ಹೊಲಿಬೋದು. ಕ್ರಾಪ್ ಟಾಪು ಇದರಲ್ಲಿ ಹೊಲಿತೀವಿ ನಾವು ಅವ್ರಿಗೆ. ಮತ್ತು ಅದು ನಾನೇನು ಆರ್ಗೆನ್ಜಾ ತಂದೆ, ಅದು ಸೇಮ್ ತಂದಿದ್ದೀವಿ. ಇದು ನೋಡಿ ಬೆಲ್ಟ್ ಪಟ್ಟಿ, ಇದು ಬಂದು ಫ್ರಂಟ್ ಪಾರ್ಟ್, ಇದು ಬಂದು ರಿಬ್ಬನ್ ಮಾಡ್ಕೊಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವುದೇ ಪೀಸನ್ನು ನಾನು ಇಲ್ಲಿ ಬಿಸಾಕಲ್ಲ, ಯಾಕಂದರೆ ಆಮೇಲೆ ಸಿಗಲ್ಲ ಅಂದ್ಬಿಟ್ಟು ಎಲ್ಲ ಪೀಸನ್ನು ಕೂಡ ನೀಟಾಗಿ ಎತ್ತಿಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you friends.